ಈ ಥರ ಹಣ್ಣಿನ ಟ್ರೇ ತೊಗೊಂಡು ಇದರಲ್ಲಿ ಡಿಪ್ ಮಾಡಿ ಮೊಣಕಿನ ಶೆಡ್ನಾಗ ಹಾಕ್ತೀವಿ ಅದನ್ನು. ಇದರಿಂದ ಆರಿ ಬರ್ತೈತೆ ರೀ. ಆರಿ ಇದು ಹಸಿ ಹಣ್ಣು ಒಣಗಿ ಒಣಗಿ ಮುಣುಕಾಗ್ತೈತೆ ರೀ. ಇಲ್ಲ, ಏನೋ ಒಳಗೆ ಹೋಗಿ ರೀ, ಆ ಹಸು ಹಾಕ್ಯಾರ ರೀ, ಊಟಕ್ಕೆ ಕೂತಾರ. ಹೊಡ್ಕೊಂಡು ನಿಮ್ಗೆ ಫೋಟೋ ಕೊಡ್ತೀನಿ ನೋಡ್ರಿ, ನಾ ಹೊಡೆದನೆ ಮಾನ್ಯ ಹಾಕಾಗ ಅವನೇ ಬಿಡ್ತೀನಿ ರೀ. ಇದ್ರಾಗ ಹಸಿ ಹಣ್ಣು ಒಗ್ದದ್ದು ಅವ್ರಿಗೆ, ಹಸಿ ಹಣ್ಣು ಒಗ್ದದ್ದು.
ತೆಗಿಯ ಇನ್ನೇನು ತೆಗಿಯ.
ಇಷ್ಟೇ ನಕ್ಕ ಇಷ್ಟನೇದು ಬತ್ತ
ಮಲನ್.
ಹೇಗೆ ಬರ ಸರ್. ಇದು ಒಂದು 25 ದನಗಳದ್ದು ಒಂದು ಸೆಲ್ಫ್ ಸರ್ವಿಸ್ ಡೈರಿ ಫಾರ್ಮ್ ಮಾಡೀವಿ ರೀ, ದನಗಳ ಫಾರ್ಮ್ ಮಾಡೀವಿ. ಇದರಲ್ಲಿ ಒಂದು ಕಡೆ ಇಲ್ಲಿ ಈ ಸೈಡ್ ಇಲ್ಲಿ ಮೇವು ಹಾಕ್ತೀವಿ, ಈ ಸೈಡ್ ಇಲ್ಲಿ ನೀರಿದೆ, ಇಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ನೀರಿದೆ. ಅವು ತಾನ ತಿರುಗಾಡಿ ತಿರುಗಾಡಿ ಮೇಯ್ತೇವೆ ಸರ್ ಅವು. ಇಲ್ಲಿ ಇದರಲ್ಲಿ ಈಗ ನಾವು ಈ ಕಬ್ಬಿನ ರವದಿ ಹೋಗಿತ್ತು ನಾವು ಕಾಲಾಗ, ಅದ್ರ ಜೊತೆ ಅವು ಹೆಂಡಿ ಮತ್ತು ಮೂತ್ರ ಹಾಕಿಸಿಂದು ಇಲ್ಲಿ ತುಳಿದಾಡಿ ನಾವು ವಾರಕ್ಕೆ 2 ಟನ್ ಅಷ್ಟು ಗೊಬ್ಬರ ತಯಾರು ಮಾಡ್ತೀವಿ. ಅದು ನಾವು ಸರಾಸರಿ ವರ್ಷಕ್ಕೆ ಒಂದು 50ರಿಂದ 60 ಟನ್ ಆಗುವಷ್ಟು ಕೊಟ್ಟಿಗೆ ಗೊಬ್ಬರ ತಯಾರು ಮಾಡ್ತಾಯಿದ್ವಿ ನಾವು ಇದರಿಂದ. ಮತ್ತು ವರ್ಷಕ್ಕೆ ಒಂದು 4ರಿಂದ 4-5 ದನಗಳ ವರ್ಷಕ್ಕೆ ಅವು ಗರ್ಭಗಟ್ಟಿ ಅವು ಕೂಡ ನಮಗೆ ಆದಾಯ ಕೊಡ್ತಾವೆ. ಅದ್ರ ಜೊತೆ ಒಂದು ನಮಗೆ ಕೊಟ್ಟಿಗೆ ಗೊಬ್ಬರ ಜಾಸ್ತಿ ಮಾಡೋದ್ರಿಂದ ರಾಸಾಯನಿಕ ಗೊಬ್ಬರ ನಾವು ಇವತ್ತು ಕಡಿಮೆ ಮಾಡ್ತಾಯಿದ್ವಿ ರೀ. ಬೆಳೆಗಳಿಗೆ ನಾವು ಇವತ್ತು ಗೋ ಕೃಪಾಮೃತ ಮಾಡಿದ್ದೀವಿ, ಮುಂದೆ ಜೀವಾಮೃತ ಮಾಡ್ತೀವಿ, ಆಮೇಲೆ ದಶಪರ್ಣಿನೂ ಕೂಡ ನಾವು ಎಲ್ಲಕ್ಕೂ ನಾವು ಉಪಯೋಗ ಮಾಡ್ತೀವಿ. ಆಮೇಲೆ ಒಂದು 4000 ಆಗುವಷ್ಟು WDG ಅಂದ್ರೆ ವೇಸ್ಟ್ ಡಿಕಾಂಪೋಸರ್ ಕೂಡ ಘಟಕ ಕೂಡ ಮಾಡೀವಿ ನಾವು. ಆಮೇಲೆ ಒಂದು 15,000 ಲೀಟ್ರಷ್ಟು ಆಗುವಷ್ಟು ಬಯೋಡಸ್ಟ್ ಸ್ಲರಿ ತಯಾರು ಮಾಡ್ತೀವಿ. ಆಮೇಲೆ ಒಂದು 2 ತಿಂಗಳಿಗೆ 2.5 ತಿಂಗಳಿಗೆ ಒಂದು 3ರಿಂದ 4 ಟನ್ ಆಗುವಷ್ಟು ವರ್ಮಿ ಕಾಂಪೋಸ್ಟ್ ಎರೆಹುಳು ಗೊಬ್ಬರ ಸಹಿತ ನಾವು ಇವತ್ತು ನಾವು ತಯಾರು ಮಾಡಿ ನಮ್ಮ ಬೆಳೆಗಳಿಗೆ ಉಪಯೋಗ ಮಾಡ್ತಾಯಿದ್ವಿ ಸರ್ ನಾವು. ಅದನ್ನು ತೋರ್ಸೋಣ ಬರ್ರಿ. ಇಲ್ಲಿಂದಲ್ಲ ರೀ.
ಈ ಒಂದು 64 ಥರದ ಹಣ್ಣಿನ ಗಿಡಗಳನ್ನ ನಾವಿಲ್ಲಿ ಹಚ್ಚಿದ್ವಿ. ಅದರ ಜೊತೆ ಅಂತರ್ ಬೆಳೆಯಾಗಿ ನಾವು ಬೆಳ್ಳುಳ್ಳಿ ಆಗಿರ್ಬೋದು, ಉಳ್ಳಾಗಡ್ಡಿ ಆಗಿರ್ಬೋದು, ಆಮೇಲೆ ಇದರಲ್ಲಿ ನುಗ್ಗೆಕಾಯಿ ಆಗಿರ್ಬೋದು, ಪಪ್ಪಾಯ ಆಗಿರ್ಬೋದು, ಆಮೇಲೆ ನಂಜನಗೂಡು ರಸಬಾಳೆ ಆಗಿರ್ಬೋದು, G9 ಇದು ಏನ್ರಿ VNR ಪೇರು ಆಗಿರ್ಬೋದು, ತೈವಾನ್ ಪೇರು ಆಗಿರ್ಬೋದು, ಅದರ ಜೊತೆ ಈ ಯಾಲಕ್ಕಿ ಬಾಳೆ ಆಗಿರ್ಬೋದು, ಹೀಗೆಲ್ಲ ನಡುವೆ ಒಂದು ಉಪಬೆಳೆಯಾಗಿ ನಾವು ಇವತ್ತು ಇದ್ರಾಗ ಬೆಳೀತಾ ಇದ್ದೀವಿ. ಅಡಿಕೆ ಗಿಡಗಳನ್ನ ಹಚ್ಚಿದ್ದೀವಿ. ಆಮೇಲೆ ಈ ನೀರಿನ ಕಾಯಿ ತೆಂಗಿನ ಗಿಡಗಳನ್ನ ಹಚ್ಚಿದ್ದೀವಿ. ಅದರ ಜೊತೆ ಸೇಬು ಆಗಿರ್ಬೋದು, ರಾಮಫಲ ಆಗಿರ್ಬೋದು, ಲಕ್ಷ್ಮಣ ಫಲ ಆಗಿರ್ಬೋದು, ಆಮೇಲೆ ಈ ಸೀತಾಫಲ, ರಾಮಫಲ, ಲಕ್ಷ್ಮಣ ಫಲ, ಇವು ಬ್ರೆಡ್ ಫ್ರೂಟ್ ರೀ, ಆಮೇಲೆ ಬಟರ್ ಫ್ರೂಟ್ ರೀ, ಹೀಗೆಲ್ಲ ಒಂದು 60-64 ಥರದ ಹಣ್ಣಿನ ಗಿಡಗಳನ್ನ ನಮ್ಮ ಮನೆಗೆಗೋಸ್ಕರವಾಗಿ ನಾವು ಹಚ್ಕೊಂಡಿವಿ ಸರ್. ನಾವು ಬರ್ರಿ ಮತ್ತು ಇದು G9 ಬಾಳ್ರಿ. ಇದು ಈ ಥರ ನಮ್ಮದು ಒಂದು 6,000 ಗಿಡಗಳನ್ನ ನಾವು ಇವತ್ತು ಇದರಲ್ಲಿ ಹಾಕಿದ್ದೀವಿ. 4 ಎಕರೆ ಜಮೀನಿದೆ ಇದು. ಎಲ್ಲವೂ ನಾವು G9 ಬಾಳೆನ ಮಾಡಿದ್ದೀವಿ. ಇದು 6 ಫೂಟ್ ಅಗಲ, 6 ಫೂಟ್ ಗಿಡದಿಂದ ಗಿಡಕ್ಕೆ 6 ಫೂಟ, ಹಿಂಗೆ ಹಿಂಗೂ 6 ಹಿಂಗೂ 6, ಈ ಟೈಪ್ ಒಂದು ನಾವು G9 ಬಾಳೆಹಣ್ಣು ಹಚ್ಚಿದ್ದೀವಿ. ಇದು ಒಂದು ಗಿಡಕ್ಕೆ ನಮ್ಮ ಒಂದು ವಿಚಾರ ಪ್ರಕಾರ 30ರಿಂದ 40 ಕಿಲೋ ಒಂದು ಗಡ ಆಗ್ಬೋದು ಅಂತೇಳಿ ನಮ್ಮ ಒಂದು ಇದೈತಿ. ಇದಕ್ಕೆ ಈಗ ನಾವು ಹೊಸ ತಂತ್ರ ವೈಜ್ಞಾನಿಕವಾಗಿ ಇದು ಮಾಡ್ಬೇಕಂದ್ರೆ, ಇದು ನಾವು ಭೂಮಿಯಲ್ಲಿ ಅಷ್ಟೇ ನಾವು ಗೊಬ್ಬರ ಹಾಕಲಾರ್ದೇ ಇದರಿಂದಲೂ ವಾಪಸ್ ಈ ಗೊನೆ ಮೂಲಕನೂ ಫೀಡ್ಬ್ಯಾಕ್ ಫುಡ್ ಹಾಕ್ಬೇಕಂತೇಳಿ ಇದರಲ್ಲಿ ಒಂದು ಆಕಳ ಸೆಗಣಿ ಮತ್ತು ಗೋಮೂತ್ರ, ಅದ್ರ ಜೊತೆ ಒಂದು 10 ಗ್ರಾಮ್ SOP, 10 gram ಯೂರಿಯಾನ ಹಾಕಿ ಈ ಥರ ಕಟ್ಟಿದ್ವಿ ಸರ್. ಈ ಥರ ಕಟ್ಟಿದ್ವಿ. ಕಟ್ಟೋದ್ರಿಂದ ಇವು ಆದಷ್ಟು ಮತ್ತು ಇವು ಇದರಲ್ಲಿ ಕಾಯಿಲಿ ಫಿಟ್ನೆಸ್ ಜಾಸ್ತಿ ಬರುತ್ತೆ ಮತ್ತು ಕಾಯಿ ಉಬ್ಬಿ ತೂಕದಲ್ಲಿ ಕೂಡ ಜಾಸ್ತಿ ಬರುತ್ತೆ. ಇದು ಹೊಸ ತಂತ್ರಜ್ಞಾನ ನಾವು ವೈಜ್ಞಾನಿಕವಾಗಿ ನಾವು ಬಳಸ್ಕೊಂಡಿದ್ದೀವಿ. ಇದಕ್ಕೆ ನಾವು ಹೆಚ್ಚಾಗಿ ಬಡ್ಡಿಗೆ ಬಯೋಡಸ್ಟ್ ಸ್ಲರಿ ಉಪಯೋಗ ಮಾಡಿದ್ದೀವಿ ಮತ್ತು ವರ್ಮಿ ಕಾಂಪೋಸ್ಟ್ದ ಒಂದು ಜಲ ಇದಕ್ಕೆ ನಾವು ಹೆಚ್ಚಿಗೆ ಉಪಯೋಗ ಮಾಡಿದ್ದೀವಿ. ಆಮೇಲೆ WDG waste decomposer ಕೂಡ ಇದಕ್ಕೆ ನಾವು ಜಾಸ್ತಿ ಹಾಕಿದ್ದೀವಿ. ಆಮೇಲೆ ಒಂದು ಗಿಡಕ್ಕೆ 15ರಿಂದ 20 kg ಕೊಟ್ಟಿಗೆ ಗೊಬ್ಬರ ಹಾಕಿದ್ವಿ. ಆಮೇಲೆ ಒಂದು ಕೆಲವಷ್ಟು ಮೈಕ್ರೋನ್ಯೂಟ್ರಿಯೆಂಟ್ಸ್, ಬೋರಾನ್ ಆಗಿರ್ಬೋದು, ಜಿಂಕ್ ಆಗಿರ್ಬೋದು, ಆಮೇಲೆ ಒಂದು MOP potash ಆಗಿರ್ಬೋದು. ಈಗ ಗಡ ಬಿಟ್ಟ ನಂತರ ಈಗ ಸ್ವಲ್ಪ ನಾವು ಇದಕ್ಕೆ ಹಾಕಿದ್ವಿ ಸರ್. ಈಗ ಇದು ಬಾಳೆ G9 ಬಾಳೆ ಹಾಕಿದಂಥ ಒಂದು ಇದ್ರದ್ದು.
ನೆಕ್ಸ್ಟ್ ಹೋಗ್ಬರ್ರಿ. ಇವಕ್ಕೆ ಜೀನಿ ನೋಡ್ರಿ ಈಗ. ಇದರಿಂದ ಕೂಡ ನಾವು ವರ್ಷಕ್ಕೆ ಒಂದು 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 ಎಕರೆಗೆ ಇದು ಒಂದು ಗಿಡಕ್ಕೆ ಒಂದು 30ರಿಂದ 40 kg ಗಿಡ ಆಗ್ಬೋದು ರೀ ಇದು. ಈ ಸಲ ಒಂದು 6 ಎಕರೆ ಇದೇ ಥರ ಇದ್ರೆ 6 ಎಕರೆಗೆ ಒಂದು 28ರಿಂದ 30 ಲಕ್ಷ ರೂಪಾಯಿ ಆದಾಯ ಬರುವ ಒಂದು ನಿರೀಕ್ಷೆ ಐತೆ. ನಾವು ನಿರೀಕ್ಷೆ ಇಟ್ಕೊಂಡಿವಿ ಈಗಿನ ಒಂದು ರೇಟ್ ರಿವಾಜ್ ಪ್ರಕಾರ ರೀ. ಅಷ್ಟು ಮಾತ್ರ ನಾವು ನಮ್ಮ ಇದರಿಂದ ನಾವು ಆದಷ್ಟು ಇದನ್ನು ಇದರಲ್ಲಿ ನಾವು 80% ಕಡೆ 70 to 80% ನಾವು ಇದಕ್ಕೆ ಆರ್ಗ್ಯಾನಿಕ್ ಜಾಸ್ತಿ ಉಪಯೋಗ ಮಾಡಿ ಬಾಳಿ ಈ ಥರ ಬೆಳೆಸಿ ಸರ್. ಬರ್ರಿ, ಇದು WDC waste decomposer ಘಟಕ ರೀ. ಇದು 4000 ಲೀಟ್ರ್ ತಯಾರಾಗತ್ತೆ ಇದ್ರಾಗ. ಆಮೇಲೆ ಇದು ಬಯೋಡೈಜೆಸ್ಟರ್ ರೀ, ಒಂದು 15,000 ಲೀಟ್ರ್ ತನಕ ಬಯೋಡೈಜೆಸ್ಟರ್ ತಯಾರಾಗತ್ತೆ ರೀ. ಬೆಳಗ್ಗೆ ನಾವು ಅದನ್ನು ಒಂದು 4-5 ಶಿಫ್ಟ್ಗಳಲ್ಲಿ ಬಿಡ್ತೀವಿ ನಾವು. ಇದು ಕೂಡ ಪ್ಯೂರ್ಲಿ ಆರ್ಗ್ಯಾನಿಕ್ ರೀ. ಆಮೇಲೆ ಅಡುಗೆ ಅನಿಲ್ಗಾಗಿ ಇದನ್ನು ನಾವಿಲ್ಲಿ ಸಗಣಿ ಗೊಬ್ಬರ ಗ್ಯಾಸನ್ನು ಉಪಯೋಗ ಮಾಡ್ತೀವಿ ನಾವು. LPG ಬಳಸಂಗಿಲ್ಲ ಸರ್ ನಾವು. ಆಮೇಲೆ ಇದು ವರ್ಮಿ ಕಾಂಪೋಸ್ಟ್ ಮಾಡಿದ್ದೀವಿ. ಇದು ಒಂದು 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 ಯೂನಿಟ್ದಲ್ಲಿ 2 ಟನ್ ದೀಟ ಹಿಡ್ಕೊಂಡು 2 ಟನ್ ಅಷ್ಟು ತಯಾರಾಗುತ್ತೆ ರೀ ಇದು ವರ್ಮಿ ಗೊಬ್ಬರ. ಬರ್ರಿ. ಆಮೇಲೆ ನಮ್ಮ ಮನೆಗಳಿಗೆ ಹಿಡ್ರಿ, ನಮ್ಮ ಮನೆ ಸುತ್ತಮುತ್ತ ಎಲ್ಲವನ್ನು ನಾವು ಹಣ್ಣಿನ ಗಿಡಗಳನ್ನ ಮಾಡಿದ್ದೀವಿ. ಹೊರಗಡೆ ನಾವು ಯಾವ ಹೊರಗಡೆ ಪೇಟೆಯಲ್ಲಿ ಯಾವ ಹಣ್ಣುಗಳನ್ನ ನಾವು ತೆಗೆದುಕೊಳ್ಳಲ್ಲ. ನಮ್ಮ ಇದರಲ್ಲಿ ಎಲ್ಲ ನಾವು ಬೆಳೆದು ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪಯೋಗ ಮಾಡಿ ಉಳಿದನ್ನು ನಾವು ಹೊರಗೆ ಸೇಲ್ ಮಾಡ್ತೀವಿ ಸರ್ ನಾವು. ಹಾಂ, ಇದು ಶೂಟ್ ಮಾಡಿರಿ. ಇದು ಹಸಿ ಹಣ್ಣನ್ನು ಈ ನಮ್ಮ ದ್ರಾಕ್ಷಿ ಸಂಸ್ಕರಣಾ ಘಟಕ ರೀ. ಈ ದ್ರಾಕ್ಷಿ ಸಂಸ್ಕರಣಾ ಘಟಕದಾಗ ಹಸಿ ಹಣ್ಣನ್ನು ನಾವು ಒಂದು ಡಿಪ್ಪಿಂಗ್ ಒಂದು ಆಯಿಲ್ನಲ್ಲಿ ಡಿಪ್ಪಿಂಗ್ ಮಾಡಿ ಇದನ್ನು ನಾವು ಮೊಣಕು ಮಾಡ್ಲಿಕ್ಕಂತ ಈ ಥರ ಹಾಕ್ತೀವಿ. ಇದು ಒಂದು ಶೆಡ್ನಲ್ಲಿ 3ರಿಂದ 4 ಟನ್ ಆಗುತ್ತೆ ರೀ ಸರ್. ಇದೊಂದು 3.5, ಇದೊಂದು 3.5, ಎರಡು ಸೇರಿದ್ರೆ ಒಂದು 7 ಟನ್ನಷ್ಟು ಮಿನಿಮಮ್ ಆಗಿ ನಾವು ಮೊಣಕ ಒಣ ದ್ರಾಕ್ಷಿನ ತಯಾರು ಮಾಡ್ತೀವಿ ಸರ್ ನಾವು ಇದನ್ನು. ಈ ಥರ ಒಂದು ನಮ್ಮ ಇಂಥ 3 ಯೂನಿಟ್ ಅದಾವೆ, ಇಂಥ 3 ಯೂನಿಟ್. ಆಮೇಲೆ ನಮ್ಗೆ ಅಷ್ಟೇ ಉಪಯೋಗ ಮಾಡೋದಲ್ಲ, ಬಾಡಿಗೆ ಕೂಡ ನಾವು ಇದರಲ್ಲಿ ಬೇರೆ ರೈತರು ಕೂಡ ಇದರಲ್ಲಿ ಹಾಕ್ಕೊಂಡು ಕೆಲವಷ್ಟು ಬಾಡಿಗೆನೂ ಕೊಟ್ಟು ನಮ್ಗೆ ಕೊಟ್ಟು ಹೋಗ್ತಾರೆ ಸರ್ ಅದ್ರಾಗ. ಇದು ಕೂಡ ಒಂದು ನಮ್ಮ ಆದಾಯದ ಮೂಲ ಐತೆ ಸರ್ ಇದು.
मज़ा आया।
ನಮಸ್ಕಾರ ಸರ್.
ನಮಸ್ಕಾರ. ನಮಸ್ತೆ ಸರ್.
ನಮಸ್ಕಾರ ವೀಕ್ಷಕರೇ. ಇವರು ಇಬ್ಬರು ಅಣ್ಣತಮ್ಮರು, ಬ್ರದರ್ಸ್ ಇವರು. ಇವರು ದೊಡ್ಡವರು, ಇವರು ಚಿಕ್ಕವರು. ಸರ್, ತಮ್ಮ ಹೆಸರು ಹೇಳ್ರಿ ಸರ್.
Balappa Sidramappa Kambar.
Balappa Sidramappa Kambar.
Kambar.
ನೀವು ದೊಡ್ಡವರು, ಇವರು ಸಣ್ಣವರು, ಹೌದಾ ಸರ್?
ಹ್ಞೂ ಸಣ್ಣ. ಹ್ಞೂ
ಹಾಂ, ತಮ್ಮ ಹೆಸರು ಹೇಳ್ರಿ ಸರ್.
ಮಲ್ಲಪ್ಪ ಸಿದ್ದರಾಮಪ್ಪ ಕಂಬಾರ್.
ಮಲ್ಲಪ್ಪ ಸಿದ್ದರಾಮಪ್ಪ ಕಂಬಾರ. ನೀವು ಈಗ ಇಬ್ಬರು ಕೂಡ ಇದನ್ನು ಒಕ್ಕಲ್ತನ ಮಾಡ್ತಾಯಿದ್ದೀರಿ.
ಹ್ಞೂ.
ಈಗ ನಿಮ್ಮ ಪ್ರಶಸ್ತಿ ಬಂದಿದ್ದು ಜಾಯಿಂಟ್ ಬಂದದೋ ನಿಮಗೆ ಒಬ್ಬರಿಗೆ ಖರ್ಚು ಮಾಡ್ಯಾರ ಸನ್ಮಾನ?
ಅನ್ನ ಒಂದು ಕೆಲವಷ್ಟು ಆತ್ಮದೊಳಗೆ ನಮ್ಮ ಅಣ್ಣಾಗ ಬತ್ರಿ.
ಹಾಂ
ಆತ್ಮ ಯೋಜನೆ ತಾಲೂಕಾ ಶ್ರೇಷ್ಠ ಕೃಷಿಕ ಆತ್ಮ ಯೋಜನೆಯಾಗ ನಮ್ಮ ಅಣ್ಣಾಗ ಬತ್ರಿ.
ಹಾಂ ಹಾಂ
ಆಮೇಲೆ ಇದು ಸೂಪರ್ ಸ್ಟಾರ್ ರೈತ ಅವಾರ್ಡ್ ವಿಜಯ ಕನ್ನಡದವರು ನಮ್ಮ ಅಣ್ಣ ಕೊಟ್ರಿ.
ಹಾಂ,
ಆಮೇಲೆ ತೋಟಗಾರಿಕಾ ಶ್ರೇಷ್ಠ ಕೃಷಿಕ ಏನೈತಿ ನನ್ನ ಹೆಸರಲ್ಲಿ ಮಲ್ಲಪ್ಪ ಸಿದ್ದರಾಮಪ್ಪ ಕಂಬಾರ್ ನನಗೆ ಕೊಟ್ಟಿದ್ದಾರೆ ಸರ್.
ರೈಟ್. ತೋಟಗಾರಿಕೆ ಪ್ರಶಸ್ತಿ ಇದು ಮೊನ್ನೆ ಲಾಸ್ಟ್ ಮಂತ್ ಬಂತಂತ ಸರ್,
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ. ಈಗ ಫೆಬ್ರವರಿ 10ನೇ ತಾರೀಕು ಕೊಟ್ಟರು ಸರ್, ಬಾಗಲಕೋಟದೊಳಗೆ
ಬಾಗಲಕೋಟದೊಳಗೆ. ಓಕೆ. ಯಾವ ಇದನ್ನು ಮಾಡಿ ಮೆಜರ್ಮೆಂಟ್ ಮಾಡಿ ನಿಮ್ಗೆ ತೋಟಗಾರಿಕೆ ಪ್ರಶಸ್ತಿ ಕೊಟ್ಟರು ಅವರು?
ಸರ್. ಕಡಿಮೆ ನೀರಾವರಿ ಒಳಗೆ ಅಂದ್ರೆ ಒಂದು ಕಮರ್ಷಿಯಲ್ ಜಾಸ್ತಿ ಆದಾಯ ತೆಗುವಂಥ ಬೆಳೆಗಳಾದ ತೋಟಗಾರಿಕೆ ಬೆಳೆಗಳು ದ್ರಾಕ್ಷಿ ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ, ಆಮೇಲೆ G9 ಬಾಳೆ, ಜವಾರಿ ಬಾಳೆ, ತೈವಾನ್ ಪೇರು, ಹೀಗೆ ಒಂದು ಕೆಲವಷ್ಟು ಕಮರ್ಷಿಯಲ್ ಅಂದ್ರೆ ಉಳ್ಳಾಗಡ್ಡೆ ಆಗಿರ್ಬೋದು ಅಥವಾ ಕೆಲವು ಹಣ್ಣಿನ ಗಿಡಗಳಾಗಿರ್ಬೋದು, ಹೀಗೆಲ್ಲ ಕಮರ್ಷಿಯಲ್ ಬೆಳೆಗಳನ್ನ ಬೆಳೆದಿದ್ದಕ್ಕಾಗಿ ಒಂದು ಗುರುತಿಸಿ ಕಡಿಮೆ ನೀರಾವರಿಯಲ್ಲಿ ಹೆಚ್ಚಿನ ಆದಾಯ ತೆಗಿತಾರೆ ಅಂತ ಹೇಳಿ ನಮಗೊಂದು ಶ್ರೇಷ್ಠ ಕೃಷಿಕ ತೋಟಗಾರಿಕೆ ಅವಾರ್ಡ್ ಕೊಟ್ಟರು ಸರ್.
ಹ್ಞೂ ಹ್ಞೂ ಹಾಂ ಹ್ಞೂ, ರೈಟ್. ಈಗ ಕೃಷಿ ಕಡಿಮೆ ನೀರಾವರಿ ಅಂದ್ರೆ ಎಷ್ಟು ಇಂಚ್ ನೀರು ಅದ ರೀ ನಿಮ್ಮಲ್ಲಿ? ನಿಮ್ಮ ಟೋಟಲ್ ಎಷ್ಟು ಎಕರೆ ಅದ ರೀ?
ಈ ಟೋಟಲ್ ನಮ್ದು ಈಗ ನಾವು ಬೇರೆಯವ್ರದ್ದು ಗೇಣಿ ಪದ್ಧತಿಯಲ್ಲಿ ಮಾಡ್ಕೊಂಡು ಜಮೀನ ಮತ್ತು ನಮ್ಮ ಜಮೀನು ಸೇರಿ ಒಂದು 20-21 ಎಕರೆ ಸರ್. ಈಗ 21 ಎಕರೆಯಲ್ಲಿ ಇವತ್ತು 4ರಿಂದ 5 ಬೋರ್ ನಾವು ಇವತ್ತು ಮೂವ್ ಮಾಡ್ತಾ ಇದ್ವಿ.
ಹಾಂ, ಎಷ್ಟು ಅದ ರೀ ನೀರು ಒಂದೊಂದು ಮಿನಿಮಮ್ ಒಂದೊಂದು ಬೋರ್?
ಎಲ್ಲ ಬೋರಿಗೆ 2 ಇಂಚ್, ಎಲ್ಲ ಬೋರು 2 ಇಂಚಿನದು ಸರ್.
2 ಇಂಚ್ ಅದ ರೀ. ಐದು ಬೋರ್ ಅದಾವ ರೀ.
5 ಬೋರ್ದವು
ಹಾಂ, ರೈಟ್.
ಎಲ್ಲ RHP motor ಅದಾವ ರೀ. RHP
ಎಲ್ಲ RHP motor ಅದ.
RHP motor, ಎಲ್ಲ RHP motor ಬರ್ತಾವೆ ರೀ.
ಹಾಂ ಹಾಂ, ಓಕೆ. ಈಗ ನೀವು ಇಲ್ಲಿ ಟೋಟಲಿ ಎಷ್ಟಂದ್ರಿ?
1 ಎಕರೆ ಮಾಡ್ಕೊಂಡಿದ್ದು ಸೇರಿ
21 ಎಕರೆ. 21 ಎಕರೆದಾಗ ದ್ರಾಕ್ಷಿ ಎಷ್ಟು ಎಕರೆ ಅದ ರೀ?
ದ್ರಾಕ್ಷಿ 6 ಎಕರೆ ಸರ್ ಈಗ.
6 ಎಕರೆ ಅದ ರೀ.
ಹೌದು,
ಇನ್ನುಳಿದ ಬೆಳೆಗಳು ಏನೇನು ಅದಾವ ರೀ?
ಈಗ ಒಂದು 6 ಎಕರೆ ದ್ರಾಕ್ಷಿ ಇದೆ, ಒಂದು 4.5 ಎಕರೆ ಜೀನನ್ ಬಾಳೆ ಇದೆ, 1 ಎಕರೆ ಜವಾರಿ ಬಾಳೆ ಇದೆ, 1 ಎಕರೆ ಪೇರು ಐತಿ.
ಹ್ಞೂ ಹ್ಞೂ
ಆಮೇಲೆ ಒಂದು ಎಕರೆ ದನಗಳ ಮೇವಿಗಾಗಿ ಜೋಳದ ಮೇವಾಗಿರ್ಬೋದು, ಸಜ್ಜೆ ಹುಲ್ಲಾಗಿರ್ಬೋದು, ಹೀಗೆ ಎಲ್ಲ ಥರ ದನಗಳ ಮೇವಿಗಾಗಿ 1 ಎಕರೆ ಮಾಡಿದ್ದೀವಿ.
ಹ್ಞೂ ಹ್ಞೂ
ಉಳಿದೊಂದು 4-5 ಎಕರೆ ಕಬ್ಬಿದೆ.
ಹ್ಞೂ
ಆಮೇಲೆ ಒಂದು ಕೆಲವಷ್ಟು ಮತ್ತು ಈ ತರಕಾರಿ ಕೂಡ ಬೆಳಿತೀವಿ, ಹೀರಿಬಳ್ಳೆ ಹಾಗೂ ಅಲಸಂದೆ, ಈ ಥರ
ಹಾಂ,
ಟೋಟಲ್ ನಮ್ಗೇನು ಬೇಕಾಗಿತ್ತು ಎಲ್ಲ ಕಾಯಿಪಲ್ಲೆ ಬೆಳಿತೀವಿ.
ಟೋಟಲ್ ಎಲ್ಲ ಸೇರಿ.
ನಿಮ್ಗೆ ಏನು ಬೇಕು ಮನೆಗೆ, ಅದು ನಿಮ್ಮ ಮಿಕ್ಕಿದ್ದು ನೀವು ಮಾರ್ಕೆಟ್ಗೆ
ಹಾಂ ರೀ,
ಮಾರ್ತೀವಿ.
ಹೋಗಿ ಸೇಲ್ ಮಾಡ್ತೀರಿ.
ಅದರಲ್ಲಿ 1 ಎಕರೆ ಒಂದು ಕೃಷಿ ಹೊಂಡ ಇದೆ ಸರ್, ನೀರಿನ ಪಾಂಡ್ ಸರ್,
ಹಾಂ, ಕೃಷಿ 1 ಎಕರೆ ಹೊಂಡ ಮಾಡಿರಿ.
ಹೊಂಡ ಐತೆ ಸರ್.
ಎಷ್ಟು ಅಜ್ಮಾಸ್ ಎಷ್ಟು ಲೀಟ್ರ್ ಹಿಡಿತಾವ್ರಿ ಅದ್ರೊಳಗೆ ನೀರು?
ಸರ್ ನನಗೆ ಅದ್ರ ಬಗ್ಗೆ ಏನು ಐಡಿಯಾ ಇಲ್ಲ ರೀ. ಆದ್ರೆ ಒಂದು 2 ಸಲ ತುಂಬಿಸಿದ್ರಿ. ಈಗ ಬರಗಾಲ ಇದ್ರ ನಿಮಿತ್ತವಾಗಿ ಸ್ವಲ್ಪ ಅದು ಡ್ಯಾಮೇಜ್ ಆಗಿ, ಹಾಂ ಮಾಡಿದ್ರಿ, ಅದು ಸ್ವಲ್ಪ ಡ್ಯಾಮೇಜ್ ಆಗಿ ಸರ್ ಅದು.
ಫುಲ್ 1 ಎಕರೆ ಕೃಷಿ ಹೊಂಡ ಮಾಡಿರಿ ನೀವು. ಡ್ಯಾಮೇಜ್ ಈಗ ಅದ್ರೊಳಗೆ ನೀರಿಲ್ಲ ಈಗ.
ಈ ಸದ್ಯಕ್ಕೆ ನೀರಿಲ್ಲ ಸರ್ ಸದ್ಯಕ್ಕೆ. ಅಂದ್ರೆ ತಟ್ಟು ಪ್ರಾಬ್ಲಮ್ ಆಗಿ ಅದು ವಾರಂಟಿ ಒಳಗೆ ವಾಪಸ್ ತಟ್ಟು ಹಾಕ್ತಿದ್ದಾರೆ.
ಅಚ್ಚಾ, ಹಾಂ,
ಇಲ್ಲಿ ತನಕ ಸ್ವಲ್ಪ ನಾವು ತುಂಬಿಸಿಲ್ಲ ಸರ್ ಅದನ್ನು.
ಅಚ್ಚಾ,
ಆದ್ರೆ ಉಳಿದೆಲ್ಲ ಸರ್, ಉಳಿದು ಸಣ್ಣ ಹೊಂಡ 80 ಬೈ 81 ಹೊಂಡ ಐತೆ ಸರ್, 60 ಬೈ 61 ಹೊಂಡ ಐತ್ರಿ.
ಹಾಂ ಹಾಂ,
ಅವು ಎರಡು ಹೊಂಡಗಳು ಇವತ್ತು ರನ್ನಿಂಗ್ ಅದಾವ ಸರ್ ಅವು.
ರೈಟ್ ರೈಟ್ ರೈಟ್.
ಈ ಥರ 3 ಹೊಂಡದವ್ರು, ದೊಡ್ಡ ಹೊಂಡ, 2 ಸಣ್ಣ ಹೊಂಡ.
ಈಗ ನೀವೇನು ದ್ರಾಕ್ಷಿ ಫಸ್ಟ್ ದ್ರಾಕ್ಷಿ ತೊಗೊಳ್ಳೋಣ. ಈಗ ನಾವೆಲ್ಲ ತಿರುಗಾಡಿ ನೋಡಿ ವೀಕ್ಷಕರೇ, ಏನೇನದ ಎಲ್ಲ ತೋಟದೊಳಗೆ ಎಲ್ಲ ತಿರುಗಾಡಿ ತಮ್ಗೆ ತೋರಿಸಿ ಅದ್ರ ಬಗ್ಗೆ ಇವರ ಅನುಭವದ ಮಾತುಗಳನ್ನು ತಮಗೆ ಕೇಳ್ತಾ ಇದ್ದೀನಿ.
ಹಾಂ ರೀ, ಸರಿ.
ಇವರು ಕ್ವಶನ್ ಆನ್ಸರ್ ಮಾಡ್ತಾಯಿದ್ದೀನಿ, ಸಂದರ್ಶನ ಮಾಡ್ತಾಯಿದ್ದೀನಿ ನಾನು. ಈಗ ದ್ರಾಕ್ಷಿ ಸ್ಟಾರ್ಟಿಂಗ್ ತೊಗೊಳ್ಳೋಣ. ಈಗ ದ್ರಾಕ್ಷಿ 6 ಎಕರೆದೊಳಗೆ ನೀವು
ಹಾಂ ರೀ, ಹಾಂ ರೀ
ಫುಲ್ ಸಾವಯವ ಮಾಡ್ತೀರ, ಅರ್ಧ ಕೆಮಿಕಲ್ ಅರ್ಧ ಸಾವಯವ ಮಾಡ್ತೀರ?
ಸರ್, 60 to 70 organic ಮಾಡ್ತೀವಿ ರೀ,
60 to 70 organic ಮಾಡ್ತೀರಿ, ಉಳಿದಿದ್ದು
ಆರ್ಗ್ಯಾನಿಕ್ ಮಾಡ್ತೀವಿ. ಹಾಂ, ಸ್ಪ್ರೇ ಜಾಸ್ತಿ ಎಲ್ಲ ರಾಸಾಯನಿಕ ಮಾಡ್ತೀವಿ.
ರಾಸಾಯನಿಕ ಮಾಡ್ತೀರಿ.
ಸರಿ.
ನೀವು ಭೂಮಿಗೆ ಬುಡಕ್ಕೆ ಅಲ್ಲಿ ರಾಸಾಯನಿಕಗಳೇನಾದರೂ ಹಾಕ್ತೀರಾ?
ಹಾಂ ರೀ. ಇಲ್ಲ ಸರ್, ಒಂದು ಹಣ್ಣು ಬರುವವರೆಗೆ ನಾವು ಏನು ಹಾಕಲ್ಲ ಸರ್. ಹಣ್ಣು ಬಂದ ಕೂಡಲೇ ಒಂದು ಅದು ಶುಗರ್ ಜಾಸ್ತಿ ಆಗಲಿ ಅಂತೇಳಿ SOP ಅಂದರೆ 00 ಫಣ್ಣಸ್ ಅಂತಾರೆ ಅದಕ್ಕೆ, ಆ ಗೊಬ್ಬರ ಆಗಲಿ ಅಥವಾ ಒಂದು ಸ್ವಲ್ಪ ದಪ್ಪ ಆಗಲಿ ಅಂತೇಳಿ 12-0 61 13-0 45 ಕೂಡ ಒಂದು ಕೆಲವು ಟೈಮ್ ಬಳಸ್ತೀವಿ ರೀ, ಅವಶ್ಯ ಬಿದ್ದರೆ ಮಾತ್ರ.
ಹಾಂ ಹಾಂ ಹ್ಞೂ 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 ಒಟ್ಟು 70% ಬುಡಕ್ಕಂತೂ ಏನೂ ಹಾಕೋದಿಲ್ಲ, 70% organic ಮಾಡ್ತೀರಿ.
ಇಲ್ಲದೇ ಇದ್ದರೆ ಹಾಂ ರೀ, ಇಲ್ಲ ಇಲ್ಲ, Organic sir.
Organic ಅಂದ್ರೆ ಯಾವ್ಯಾವ ಗೊಬ್ಬರಗಳನ್ನು ಹಾಕ್ತೀರಿ ನೀವು ದ್ರಾಕ್ಷಿಗೆ?
ಈಗ ದನದ ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ ರೀ.
ಹಾಂ
ಆಮೇಲೆ ಈಗ ನಾವು ಬಯೋಡಸ್ಟಿಂದ ಸ್ಲರಿ ಬಿಡ್ತೀವಿ ರೀ.
ಹಾಂ
WDC ಅಂದ್ರೆ ವೇಸ್ಟ್ ಡಿಕಂಪೋಸರ್ ಬಿಡ್ತೀವಿ ರೀ.
ಹಾಂ
ಆಮೇಲೆ ಈ ವರ್ಮಿ ಕಂಪೋಸ್ಟ್ ಜಲ ಬಿಡ್ತೀವಿ ರೀ.
ಹಾಂ
ಆಮೇಲೆ ಕೆಲವಷ್ಟು ಈ ದಶಪರ್ಣಿ ಕೂಡ ನಾವು ಆವಾಗವಾಗ ಸ್ವಲ್ಪ ತಯಾರು ಮಾಡಿ ಬಿಡ್ತೀವಿ ಸರ್.
ಹಾಂ
ದಶಪರ್ಣಿ ಘಟಕ ಸ್ವಲ್ಪ ಕೂಡ ಮಾಡ್ತೀವಿ. ಮತ್ತು ಜೀವಾಮೃತ ಬಿಡ್ತೀವಿ ಸರ್, ಅದನ್ನೇ ಮಾಡ್ತೀವಿ ರೀ.
ಅಚ್ಚಾ, ಜೀವಾಮೃತ ಬಿಡ್ತೀರಿ. ಹಾಂ, ಜೀವಾಮೃತ ನೀವು ಮ್ಯಾನ್ಯುವಲ್ ಮಾಡ್ತೀರಾ, ಅದಕ್ಕೆ ಏನಾದರೂ ನೀವು ತೊಗೊಂಡಿದ್ದೀರಾ ಮಷಿನ್ ಗಿಷಿನ್? ಈ ಕೆಲವೊಂದು ಬಂದವಲ್ರಿ ಜೀವಾಮೃತ ಮಷಿನ್, ಬಟ್ ಮ್ಯಾನ್ಯುವಲಾಗೆ ಮಾಡ್ತೀರಿ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಮ್ಯಾನ್ಯುವಲ್ ಆಗಿ ಮಾಡ್ತೀವಿ ಸರ್, ಮ್ಯಾನ್ಯುವಲ್ ಆಗಿ ಮಾಡ್ತೀವಿ ಸರ್.
ಓಕೆ, ನಿಮ್ಮ ಟೋಟಲಿ ದನಗಳೇ ಎಷ್ಟು ಅದಾವೆ ರೀ?
ಸರ್ ಈಗ ಎಲ್ಲ ದನ ಒಂದು 20-21 ದನಗಳು ಅದಾವೆ ಸರ್. ಈಗ
ಹಾಂ, ಅದ್ರೊಳಗೆ ಆಕಳು ಎಷ್ಟು ಅವ್ರಿ, ಎಮ್ಮೆ ಎಷ್ಟು ಅದಾವ್ರಿ?
ಆಕಳು ಸರ್ ಕರ 2 ಆಗ ಸರ್, ಉಳಿದೆಲ್ಲ ದನ ಎಮ್ಮೆಗಳು ಸರ್,
ಎರಡು ಅದಾವೆ ರೀ, ಉಳ್ಕಂತೆಲ್ಲ
ಆಕಳು 2 ಅದಾವ್ರಿ, ಉಳ್ಕಿದ್ದೆಲ್ಲ ಎಮ್ಮೆ.
ಎಮ್ಮೆಗಳು ಅದಾವೆ ಸರ್.
ಎಮ್ಮೆಗಳು ಯಾಕೆ ಹೆಚ್ಚು ಮಾಡೀರಿ, ಆಕಳುಗಳನ್ನೇ ಯಾಕೆ ಕಡಿಮೆ ಮಾಡೀರಿ?
ಈಗ ಅವು
ಈಗ ನಾ ಯಾಕೆ ಈ ಕ್ವಶನ್ ಕೇಳಕತ್ತೀನಿ ತಮಗಂದ್ರೆ,
ಹಾಂ ರೀ, ಹಾಂ ರೀ,
ಹೈನುಗಾರಿಕೆ ಎಮ್ಮೆಗಳು ಇದಾಕೈತಿ.
ಹಾಲಿನ ಬಳಸ್
ಆಯಿತು, ಈಗ ಒಕ್ಕಲತನ ನೈಸರ್ಗಿಕ ಮಾಡ್ಬೇಕಾದ್ರೆ ನಿಮಗೆ ಆಕಳ ಹೆಚ್ಚಿಗೆ ಬೇಕಾಗ್ತದೆ.
ಹೌದಲ್ಲ ರೀ.
ಈಗ ಆಕಳದ ಗೊಬ್ಬರ, ಆಕಳ ಹೆಂಡಿ, ಎಮ್ಮಿ ಹೆಂಡಿ, ಇದು ಭಾಳ ಡಿಫರೆನ್ಸ್ ಅನ್ನಿಸ್ತದೆ ರೀ.
ಹಾಂ ರೀ. ಹೌದು ರೀ. ಹೌದು ರೀ. ಆಯ್ತಲ್ಲ ಸರ್ ಡಿಫ್ರೆನ್ಸ್ ಐತಿ.
ಆಕಳದ್ದೇನು ಪ್ರಾಡಕ್ಟ್ಸ್ ಅದಾವಲ್ಲ ರೀ, ಅವು ನೈಸರ್ಗಿಕ ಕೃಷಿಗೆ ಏಕ ನಂಬರ್ ಅದಾವ ರೀ.
ಹಾಂ ರೀ. ಏಕ್ ನಂಬರ್ ಸರ್.
ನಿಮ್ಮಲ್ಲಿ ಇರುವುದೇ ಆಕಳು ಒಂದು ಅದ ರೀ.
ಹೌದು ರೀ.
ಹಾಂ, ಎಮ್ಮಿಗಳೇ ಹೆಚ್ಚದವು.
ಹಾಂ ರೀ. ಹೌದು ರೀ.
ಅಂದ್ರೆ ಇನ್ನೂ ನೀವು ಪ್ಯೂರ್ ನೈಸರ್ಗಿಕ ಅಂತ ಅನ್ಸಲ್ಲ ನನಗೆ ಇದ್ರ ಮ್ಯಾಲೆ.
ಹೌದು ರೀ ಸರ್.
ಹಾಂ, ನೀವು ಆಕಳ ಗೋಮೂತ್ರ ಪಂಚಗವ್ಯ ನೀವೆಲ್ಲ ನೀವು ಮಾಡ್ತಿರಲ್ಲ, ಇವು ಯಾವುದೇ ಜೀವಾಮೃತ, ಅದಕ್ಕೆ ಆಕಳ ಸಗಣಿನೇ ಭಾಳ ಮುಖ್ಯ ಅದ ರೀ.
ಹೌದು ರೀ. ಹೌದು ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹೌದಲ್ಲ ಸರ್.
ನಿಮಗೆ ಇರುವುದೇ ಒಂದು ಆಕಳ ಅದ, ಅದು ನೀವು ಎಮ್ಮಿ ಸಗಣಿ ಹಾಕಿ ಜೀವಾಮೃತ ಮಾಡ್ತೀರಿ ಹೆಂಗೆ?
ಹೌದು ರೀ. ಇಲ್ಲ ಸರ್, ಆಕಳದ ಆಗ್ತದೆ ಸರ್. ನಮ್ಗೆ ಎಷ್ಟು ಜೀವಾಮೃತ ಬೇಕಲ್ಲ ಅಷ್ಟು ಒಂದೇ ಆಕಳದಿಂದ, ಒಂದೇ ಆಕಳದ ಗೋಮೂತ್ರ ಮತ್ತು ಅದ್ರ ಸಗಣಿ ಮುಖಾಂತರ ಆಗುತ್ತೆ ಸರ್.
ಅದನ್ನಷ್ಟೇ ತಯಾರು ಮಾಡ್ತೀರಿ. ಓಕೆ ಓಕೆ. ಇವೆಲ್ಲ ಹೆಂಡಿ, ಎಮ್ಮಿ ಹೆಂಡಿ ಗಿಂಡಿ ಎಲ್ಲ ಗೊಬ್ಬರ ಮಾಡಿ ಹಾಕ್ತೀರಿ ನೀವು.
ಹೌದು ರೀ. ಹೌದು ಹೌದು ರೀ.
ಓಕೆ ಸರ್. ನೀವು ಇನ್ನೊಂದು ನಾ ಕೇಳಿದೆ, ನೀವು ಇಲ್ಲಿ ಎಷ್ಟನೇ ಇಸ್ವಿ ಒಳಗೆ ಇದನ್ನು ಸ್ಟಾರ್ಟ್ ಮಾಡಿದ್ರಿ ಇಲ್ಲಿ ತೋಟ ಇದು?
ಸರ್, ನಾವು ಮೂಲತಃ ಕಡ್ಕೋದವ್ರು ರೀ, ಹೊಳಸಾಲ ದಂಡಿಗಿದ್ದವ್ರು ನಾವು.
ಹ್ಞೂ ಹ್ಞೂ.
ಆನಂತರ ನಾವು ಇಲ್ಲಿ 2007ರಾಗ ಇಲ್ಲಿ ನಾವು DCC ಬ್ಯಾಂಕಿನ ನಿಲಯದೊಳಗೆ ಈ.